Hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ದೀರಾ? Hope everybody is doing great ಅನ್ಕೊಳ್ತಾ, so ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಗೈಸ್, ನಾನು ಆಲ್ರೆಡಿ hariharaದ್ದು ಒಳ್ಳೇದು ವಿಡಿಯೋ ಮಾಡಿ ಹಾಕಿದ್ದೆ, tungabhadra ನದಿ ಫುಲ್ ಆಗಿದೆ ಅಂತ. ಅದ್ರದ್ದು ಎರಡನೇ ಭಾಗ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ಇವಾಗ ಎಷ್ಟು ಜಾಸ್ತಿ ಆಗಿನ ಕಡಿಮೆ ಆಗಿದ್ದೀನ ಅಂತ ನಿಮ್ಮ ಮುಂದೆ ಏನು ತೋರಿಸ್ತೀನಿ. ಬನ್ನಿ ಬನ್ನಿ ಬನ್ನಿ, ಅಲ್ಲೇ ಹತ್ರದಲ್ಲಿದ್ದೀನಿ, ನೀವು ನೋಡ್ಬೋದು ನೋಡಿ. ಬನ್ನಿ ಹೋಗೋಣ. ಗೈಸ್, ಅವತ್ತು ನಾನು ಬಂದಾಗ ಮಠನ ತೋರಿಸೋದು ಮರ್ತಿದ್ದೆ. ಸೊ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇದು hariharaದಲ್ಲೇ ಫೇಮಸ್ ರಾಘವೇಂದ್ರ ಸ್ವಾಮಿಗಳ ಮಠ ಇದು, ನೀವು ನೋಡ್ತಾ ಇದ್ದೀರಲ್ಲ ಅದು. ಆಮೇಲೆ ಇಲ್ಲಿ ಜೈ ಶ್ರೀರಾಮ್ ಅಂತ ಇದೆ ನೋಡಿ. ಸೊ ಗೈಸ್, ಅವಾಗ ನೀವು ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರಿ. ಸೊ ಹಾಗಾಗಿ ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಎರಡನೇ ಭಾಗ ಮಾಡ್ತಾ ಇದ್ದೀನಿ. ತುಂಬ ಜನ ಅಂದರೆ ತುಂಬ ಜನ DM ಮಾಡಿದರು. ಈ ಯೂಟ್ಯೂಬಲ್ಲಿ ಆಗ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗ್ಬೋದು, ಮೆಸೇಜ್ ಮಾಡಿದರು. ಇನ್ನೊಂದ್ಸತಿ ತೋರಿಸಿ ಬ್ರೋ, ಎಷ್ಟಾಗಿದೆ ನೋಡಬೇಕು ಅಂತ ಹೇಳ್ತಾ ಇದ್ರು. ಸೊ ಅವರಿಗಾಗಿ ಈ ವಿಡಿಯೋ. ಇನ್ನೊಂದು ಏನು ಗೊತ್ತಾ ಆಶ್ಚರ್ಯ, ನಾವು ಹೋದ್ಸತಿ ವಿಡಿಯೋ ಮಾಡಿದಾಗ ನೀವು ನೋಡಿರ್ಬೋದು, ಇಲ್ಲಿ ತನಕ ನೀರಿತ್ತು. ಸೊ ಹಿಂಗೆ ನಿಂತ್ಕೊಂಡಾಗ ಇಲ್ಲಿ ತನಕ ನೀರು ಬರೋದು ಗೈಸ್. ಇವಾಗಲ್ಲೇ ಕಡಿಮೆ ಆಗ್ಬಿಟ್ಟಿದೆ, ನೀವು ನೋಡ್ಬೋದು. ಇಲ್ಲೇ ನಿಂತ್ಕೊಂಡು ಈ ಜಾಗದಲ್ಲೇ ನೀವು ನೋಡ್ಬೋದು, ಈ ಜಾಗದಲ್ಲೇ ನಿಂತ್ಕೊಂಡು ಹಿಂಗೆ ವಿಡಿಯೋ ಮಾಡಿದ್ದೆ. ಇಲ್ಲಿ ತುಂಬ ನದಿ ಹರ್ಕೊಂಡು ಹೋಗಿರೋದು, ಇದೇನು ಕಾಣ್ತಾ ಇದ್ದಿದ್ದಿಲ್ಲ ಅವಾಗ. ಸೊ ಇವಾಗ ಕಾಣ್ತಾ ಇದೆ, ಕಡಿಮೆ ಆಗಿದೆ. ಬನ್ನಿ ಬನ್ನಿ. ಹಂಗಂದ್ರೆ ಅವಾಗ ಇಲ್ಲಿ ತನಕ, ಈಗ ಇಲ್ಲಿದೆಲ್ಲ ಸ್ಟೆಪ್ಸ್ ಗೈಸ್, ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ತನಕ ನೀರು ಬಂದಿತ್ತು. ಇವಾಗ ಕಡಿಮೆ ಆಗಿದೆ, ನೀವು ನೋಡ್ಬೋದು ಗೈಸ್. ಇದು ಎಷ್ಟು ಬೇಗ ಕಟ್ಟಿದ್ದಾರೆ ನೋಡಿ, ನನ್ನ ಹಿಂದೆ ನೋಡ್ತಾ ಇದ್ದೀರಲ್ಲ ಅದು. ನಾನು ಒಂದು ವಾರ ಅಥವಾ 2 ವಾರದ ಹಿಂದೆ ಬಂದು ವಿಡಿಯೋ ಮಾಡಿದ್ದೆ, ಅವಾಗ ಏನು ಕಟ್ಟಿದ್ದಿಲ್ಲ, ಅದು ಮಣ್ಣು ಮಣ್ಣು ಥರ ಇತ್ತು. ಆಮೇಲೆ ಇಲ್ಲೆಲ್ಲ ನಾನು ನಿಂತ್ಕೊಂಡಿರೋ ಜಾಗ ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ನದಿ ಹರಿತಾ ಇತ್ತು, ಕಡಿಮೆ ಆಗಿದೆ. ನಾನು ಹಿಂದೆ ನೋಡ್ತಾ ಇದ್ದೀರಲ್ಲ ನೋಡಿ, ಇದು ಇಲ್ಲಿ ಬಂದು ನಿಂತ್ಕೊಳಕ್ ಆಗ್ತಾ ಇದ್ದಿದ್ದಿಲ್ಲ ಅವಾಗ ಬಂದಾಗ. ಇವಾಗ ಸಖತ್ ವ್ಯೂ ಕಾಣುತ್ತೆ, ಬನ್ನಿ ತೋರಿಸ್ತೀನಿ.
ಸೊ ಗೈಸ್, ನಂದು ಸಬ್ಸ್ಕ್ರೈಬರ್ಸ್ ನೀವು ನೋಡ್ಬೋದು ಹಿಂದೆ, ಅವರೇ ಬಂದು ಮಾತಾಡ್ಸಿದ್ರು, ಖುಷಿ ಆಯಿತು. ಹಾಗೆ ಇಲ್ಲಿದ್ದಾರೆ ನೋಡಿ ಅಜ್ಜರು, ಇವರು ಕೂಡ ಮಾತಾಡ್ಸಿದ್ರು, ಬ್ಲಾಗ್ ಮಾಡ್ತೀರಾ ಅಂತ ಕೇಳಿದ್ರು, ಹೌದು ಅಂದೆ. ಗೈಸ್ ನೋಡಿದ್ರಲ್ಲ, ಅವಾಗಿಂದ ವಿಡಿಯೋಗೂ ಇವಾಗಿಂದ ವಿಡಿಯೋಗೂ lots of difference. Just 1 week ಅಥವಾ 1.5 ವೀಕ್ ಅನ್ಸುತ್ತೆ ವಿಡಿಯೋ ಮಾಡಿ ಹಾಕಿದ್ದು ನಾನು. ಸೊ ನೀವು ನೋಡ್ತಾ ಇದ್ದೀರಲ್ಲ, ಇದು ಅವಾಗ ಫುಲ್ ಈ ಮೆಟ್ಲು ಇಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ತನಕ ಫುಲ್ ಕವರ್ ಆಗಿತ್ತು. ಸೊ ಇವಾಗ ಇಲ್ಲಿ ಕಡಿಮೆ ಆಗಿದೆ. ಸೊ ಗೈಸ್, ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಗೊತ್ತಿದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಈ ಥರದ್ದು ಒಳ್ಳೆ ಒಳ್ಳೆ ವೀಡಿಯೋಸ್ನ ಕೊಡ್ತಾ ಇರ್ತೀನಿ, ಓಕೆನಾ? ಇಷ್ಟೊತ್ತಂಗ ನೋಡಿದ್ರೆ ನಿಮ್ಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಪಟ್ ಅಂತ ಲೈಕ್ ಮಾಡಿ, ನೋಡಿದವರೆಲ್ಲ ಲೈಕ್ ಮಾಡಿಬಿಟ್ರೆ ಸೂಪರ್ ಗುರು. ಗೈಸ್, ಇಲ್ಲಿ ಮೀನು ಹಿಡಿತಾ ಇದ್ದಾರೆ, ನೋಡೋಣ ಬನ್ನಿ. ಇದು ಗಾಣ ಅಲ್ವಾ ಇದು? ಗಾಣ ಗಾಣ ಮೀನು ಹಿಡಿಯೋದು ಸಿಕ್ತಾ? ಫಿಶಿಂಗ್ ಮಾಡ್ತಾ ಇದ್ದಾರೆ. ಒಂದ್ ಮೀನ್ ಸಿಕ್ಕಿದೆ. ಯಾವ್ದದು, ಯಾವ ಮೀನದು?
ಗೈಸ್, ತುಂಬಾ ಗಲೀಜು ಮಾಡಿದ್ದೀರಾ, ದಯವಿಟ್ಟು ಮಾಡಬೇಡಿ ಈ ಥರ. ನೋಡಿ, ತುಂಬಾ ಗಲೀಜು. ಇಲ್ಲೇ ಊಟ ಮಾಡ್ತೀರಾ, ಇಲ್ಲೇ ಎಲ್ಲ ಬಿಟ್ಟು ಹೋಗ್ತೀರಾ. ನೀವು ಊಟ ಮಾಡ್ಕೊಂಡು ಹೋಗಿ ಪರವಾಗಿಲ್ಲ, ಅದನ್ನು ಒಂದು ಕವರಲ್ಲಿ ಹಾಕ್ಕೊಂಡು ತಿರ್ಗಾ ಮನೆಗೆ ಹೋಯ್ತು ಅಲ್ಲಿ ಡಸ್ಟ್ಬಿನ್ನಿಗೆ ಹಾಕಿ. ಇಲ್ಲಿ ನೋಡಿ, ಇಲ್ಲಿ ಗೈಸ್ ನೋಡಿ. ನೀನು ಸಿಕ್ಕಿದವ? ಸಿಗಲ್ಲಲ್ಲ. ಸೊ ಗಾಯ್ಸ್, ಹೇಗೆ ಅನಿಸ್ತು ನಿಮಗೆ ಎರಡನೇ ವಿಡಿಯೋ? ಹೋಪ್ ನಿಮಗೆ ಎಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all, signing off, bye.